Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಷ್ಟೇ ಚೆನ್ನಾಗಿದ್ದೀನಿ. ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ಬೋದು. ಸಾಕಷ್ಟು ನಿನ್ನೆ ಮೊನ್ನೆ ಎಲ್ಲ ಕಮೆಂಟ್ಸ್ ಬರ್ತಾ ಇದ್ದಿದ್ದು. ಸೊ ಹಂಗಾಗಿ ಇವತ್ತು ಈ ವಿಡಿಯೋನ ಶೇರ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ತಾಯಿದ್ದೀನಿ. ಇನ್ನೇನು ಗೌರಿ ಹಬ್ಬ ಬಂತು, ನಾಳೆನೇ ಗೌರಿ ಹಬ್ಬ. ಸೊ ಗೌರಿ ಹಬ್ಬಕ್ಕೆ ಈ ಒಂದು ಕೆಲಸನ ಮಾಡಿ ಆದಷ್ಟು ಬೇಗ ಎಲ್ಲ ಸಾಲಗಳು ಬರೋ ವರ್ಷ ಗೌರಿ ಹಬ್ಬ ಬರೋಷ್ಟೊತ್ತಿಗೆ ಸಾಲಗಳನ್ನೋದೇ ಇರೋದಿಲ್ಲ. ಸೊ ಸಾಲಗಳೆಲ್ಲ ಆದಷ್ಟು ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಏನಪ್ಪ ಮಾಡಬೇಕು ಅಂತಂದರೆ, ಈ ಸಲ ಗೌರಿ ಹಬ್ಬಕ್ಕೆ ನೀವೇನಾದರೂ ತವ್ರ ಮನೆಗೆ ಹೋದರೆ ಅಲ್ಲಿಂದ ಆನೆಗಳನ್ನ ತೊಗೊಂಡು ಬನ್ನಿ ಫ್ರೆಂಡ್ಸ್. ಸೊ ಆನೆಗಳು ಯಾವುದಾದ್ರೂ ಆಗಿರ್ಬೋದು, ಮರದ್ದಾದರೂ ಆಗಿರ್ಬೋದು ಅಥವಾ ಗಂಧ ಇರುವಂಥ, ಅಂದರೆ ಗಂಧದ್ದೇ ಬರುತ್ತಲ್ಲ ಆನೆಗಳು, ಅದಾದರೂ ಪರವಾಗಿಲ್ಲ. ಇಲ್ಲ ಶಕ್ತಿ ನಿಮ್ಮ ತವ್ರ ಮನೆಯವ್ರಿಗೆ ಸ್ವಲ್ಪ ಶಕ್ತಿ ಜಾಸ್ತಿ ಇದೆ, ಅವ್ರು ಬೆಳ್ಳಿದು ಕೊಡಿಸ್ತಾರೆ ಅಂದರೆ ಅದು ಕೂಡ ಪರವಾಗಿಲ್ಲ. ಇಲ್ಲಾಂದರೆ ಸೆರಾಮಿಕ್ಕದ್ದು ಬರುತ್ತಲ್ಲ, ಅದಾದರೂ ಪರವಾಗಿಲ್ಲ. ಒಟ್ಟಿನಲ್ಲಿ ಇಂಥದ್ದೇ ಅಂತೇನಿಲ್ಲ, ಕಂಚದ್ದು ಬರುತ್ತೆ, ಹಾಗೆಯೇ ಅದು ಬ್ರಾಸು ಅದ್ರದ್ದೆಲ್ಲನೂ ಬರುತ್ತಲ್ವ ಆನೆಗಳು, ಯಾವುದಾದ್ರೂ ಪರವಾಗಿಲ್ಲ. ಒಟ್ಟಿನಲ್ಲಿ ಆನೆಗಳು. ಸೊ ಎರಡು ಆನೆಗಳು, ಜೋಡಿ ಆನೆಗಳು ಇರುತ್ತಲ್ಲ, ಅದನ್ನು ಮನೆಗೆ ತೊಗೊಂಡು ಬನ್ನಿ. ತುಂಬ ಅಂದರೆ ತುಂಬಾ ಒಳ್ಳೆಯದು. ಅದು ಯಾರು ಕೊಡ್ತಾರಲ್ಲ, ಸೊ ಕೊಟ್ಟ ನಿಮ್ಮ ತವ್ರ ಮನೆಗೂ ಹಾಗೆ ಈಸ್ಕೊಂಡು ಬಂದ ನಿಮಗೂ ಇಬ್ರಿಗೂ ಒಳ್ಳೆಯದಾಗುತ್ತೆ ಅದರಿಂದ. ಹಾಗಾಗಿ ಆ ಒಂದು ಆನೆಗಳನ್ನ ತೊಗೊಂಬಂದು ದೇವ್ರ ಮನೇಲಿಟ್ಟು ಪೂಜೆನ ಮಾಡೋದ್ರಿಂದ, ಯಾಕಂದರೆ ಮಹಾಲಕ್ಷ್ಮಿ ಆ ಕಡೆ ಈ ಕಡೆ ನೋಡ್ತಾ ಇರ್ಬೋದು ನೀವು ಕೂಡ, ಆನೆಗಳಿರುತ್ತೆ. ಮಹಾಲಕ್ಷ್ಮಿಗೂ ಕೂಡ ಇಷ್ಟ ಆಗಿರೋದ್ರಿಂದ ಆನೆ ಅಂದರೆ ಬೇರೆ ಯಾರೂ ಅಲ್ಲ, ಅದು ನಮ್ಮ ಗಣೇಶನೇನೆ. ಸೊ ಹಾಗಾಗಿ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ ಮಹಾಲಕ್ಷ್ಮಿಗೆ ಗಣೇಶ ಅಂದರೆ ಎಷ್ಟು ಇಷ್ಟ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಈ ಒಂದು ಆನೆನ ತೊಗೊಂಡು ಬರೋದ್ರಿಂದ ಎಲ್ಲ ಸಾಲಗಳು ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ತುಂಬ ಜನ ಕೇಳ್ತಾನೆ ಇರ್ತೀರ, ನೀವು ಯಾಕೆ ಯಾವಾಗಲೂ ಈ ಒಂದು ರಿಂಗ್, ಇದು ಒಂದು ಓಲೆ ಆಗಲಿ, ಸಾರಿ ರಿಂಗ್ ಹಾಕ್ಕೊಂಡಿರ್ತೀರ ಅಂತ ಹೇಳ್ಬಿಟ್ಟು. ಸೊ ನೀವು ನೋಡ್ತಾ ಇರ್ಬೋದು, ಪ್ರತಿಯೊಂದು ವಿಡಿಯೋದಲ್ಲಿ ಆಲ್ಮೋಸ್ಟ್ ನಾನು ಈ ಒಂದು ರಿಂಗನ್ನು ಹಾಕೇ ಇರ್ತೀನಿ. ಸೊ ಈ ರಿಂಗನ್ನು ಯಾಕಪ್ಪ ಹಾಕೋದು ಅಂತಂದರೆ, ಇದು ಅಷ್ಟೇ ನಮಗೆ ಈ ರಿಂಗನ್ನು ಸುಮ್ಮನೆ ಶೋಕಿಗೆ ಅಂತ ಹಾಕಿಲ್ಲ. ಸೊ ಈ ರಿಂಗ್ ಇದೆಯಲ್ಲ, ಇದನ್ನು ಶೋಕಿಗೆ ಅಂತ ಹಾಕಿದ್ದಲ್ಲ. ಸೊ ಈ ಥರ ಒಂದು ಸಿಲ್ವರ್ ರಿಂಗು ಯಾರೆಲ್ಲ ಧರಿಸ್ತಾರಲ್ವ, ಸೊ ನಾನು ಯಾಕೆ ಅದು ಯಾವ ಬೆರಳಿಗಾದರೂ ಹಾಕ್ಬೋದು. ಸೊ ಇದೇ ಬೆರಳಂತೇನಿಲ್ಲ, ನನಗೆ ಇದಕ್ಕೆ ಫಿಟ್ ಆಗುತ್ತೆ, ಹಾಗಾಗಿ ನಾನು ಇದಕ್ಕೆ ಈ ಒಂದು ಫಿಂಗರ್ಗೆ ಹಾಕ್ತೀನಿ. ಸೊ ಇದಕ್ಕೆಲ್ಲ ಜಾಸ್ತಿ ಫಿಟ್ ಆಗೋಲ್ಲ, ಆ ಕಡೆ ಈ ಕಡೆ ಹೋಗ್ತಾ ಇರುತ್ತೆ. ಮತ್ತು ಇದಂತೂ ಫುಲ್ಲು ಲೂಸು, ಈ ಒಂದು ಬೆರಳಿಗೆ ಹಾಕಿದ್ರೆ ಫುಲ್ಲು ಲೂಸ್ ಇದೆ, ಹಾಗೆ ಇದಕ್ಕಂತೂ ಆಗೋದೇ ಇಲ್ಲ. ಹಾಗಾಗಿ ನಾನು ಈ ಒಂದು ಬೆರಳಿಗೆ, ಇಂಡೆಕ್ಸ್ ಫಿಂಗರ್ಗೆ ಹಾಕ್ತೀನಿ, ತೋರು ಬೆರಳಿಗೆ. ನೀವು ಯಾವುದಕ್ಕಾದರೂ ಹಾಕ್ಕೋಬೋದು. ಸೊ ಸಿಲ್ವರ್ ರಿಂಗನ್ನು ಹಾಕೋದ್ರಿಂದ ಕೂಡ ನಮ್ಮ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಚೆನ್ನಾಗಿರುತ್ತೆ, ದುಡ್ಡು ಯಾವಾಗಲೂ ಕೈಯಲ್ಲಿ ಓಡಾಡ್ತಿರುತ್ತೆ, ಹಾಗೆಯೇ ಸಾಲಗಳನ್ನೋದು ಕೂಡ ಅಷ್ಟಾಗಿ ಇರೋದಿಲ್ಲ. ಹಾಗಾಗಿ ಈ ಒಂದು ಯಾವಾಗಲೂ ಕೈಯಲ್ಲಿ ದುಡ್ಡು ಓಡಾಡ್ತಾ ಇರಬೇಕು ಅಂದರೆ ಈ ಒಂದು ಸಿಲ್ವರ್ ರಿಂಗನ್ನು ಹಾಕ್ಕೊಬೇಕು. ಸೊ ಇದು ಜೋಕ್ ಅಲ್ಲ, ರಿಯಲ್ಲು. ಸೊ ಹಂಗಾಗಿ ನಾನು ಗೋಲ್ಡ್ ರಿಂಗ್ಗಿಂತ ಈ ಒಂದು ಸಿಲ್ವರ್ ರಿಂಗನ್ನೇ ಜಾಸ್ತಿ ಪ್ರಿಫರ್ ಮಾಡ್ತೀನಿ. ಅದಕ್ಕೋಸ್ಕರ ಯಾವುದಾದ್ರೂ ಸರಿ, ನೀವು ಎಲ್ಲ ಬೆರಳಿಗೂ ಹಾಕ್ಕೋಬೇಕಂತ ಏನಿಲ್ಲ. ಈ ಒಂದು ಒಂದು ಬೆರಳಿಗೆ ಯಾವುದಾದ್ರೂ ಒಂದು ಬೆರಳಿಗೆ ಹಾಕ್ಕೊಂಡ್ರೆ ಸಾಕು. ಗಂಡು ಮಕ್ಕಳಾದರೆ ಈ ಲಾಸ್ಟ್ ಬೆರಳಿದೆ ಅಲ್ವಾ, ಸೊ ಈ ಸಿಲ್ವರ್ ರಿಂಗನ್ನು ಈ ಲಾಸ್ಟ್ ಬೆರಳಿಗೆ ಗಂಡು ಮಕ್ಕಳು ಹಾಕೋದ್ರಿಂದ ವೆಲ್ತನ್ನು ಅಟ್ರ್ಯಾಕ್ಟ್ ಮಾಡುತ್ತೆ ಅಂತ ಹೇಳ್ತಾರೆ. ಈ ಲಾಸ್ಟ್ ಬೆರಳಿಗೆ ಗಂಡು ಮಕ್ಳು ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು. ಹೆಣ್ಮಕ್ಳು ಯಾವ ಬೆರಳಿಗಾದರೂ ಹಾಕ್ಕೋಬೋದು, ಪರವಾಗಿಲ್ಲ. ಸೊ ಅದು ವೆಲ್ತನ್ನು ಅಟ್ರ್ಯಾಕ್ಟ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಸಿಲ್ವರು ಬೆಳ್ಳಿದು ನಿಮಗೇನಾದರೂ ರಾಶಿ ಉಂಗುರ ಮತ್ತು ಹರಳುದು ಅದು ಇದು ಒಂದು ಜೆಮ್ ಸ್ಟೋನ್ಸ್ ಎಲ್ಲ ಬರುತ್ತಲ್ವ, ಅದ್ರದ್ದು ಹಾಕ್ಕೋಬೇಕು ಅಂತಿದ್ರೆ ನೀವು ಅದನ್ನು ಸಿಲ್ವರಲ್ಲೇ ಹಾಕ್ಕೊಳ್ಳಿ. ಅದು ಕೂಡ ನಮಗೆ ಒಂದು ಒಳ್ಳೆ ಸಕ್ಸಸ್ ಅನ್ನೋದು ಕೂಡ ಕೊಡುತ್ತೆ. ನೀವು ತುಂಬ ಜನನ ನೋಡಿರ್ಬೋದು, ಎಷ್ಟೊಂದು ಸೆಲೆಬ್ರಿಟೀಸ್ ಕೂಡ ನೋಡಿರ್ಬೋದು ನೀವು. ಅವರು ಸಿಂಪಲಾಗಿ ಒಂದು ಸಿಲ್ವರ್ ರಿಂಗನ್ನು ಹಾಕಿರ್ತಾರೆ. ಜಾಸ್ತಿ ಗೋಲ್ಡೆಲ್ಲ ಯಾಕೆ ಅವ್ರಿಗೆ ಗೋಲ್ಡ್ ರಿಂಗ್ ಹಾಕ್ಕೊಳಕ್ಕಾಗಲ್ವಾ? ಗೋಲ್ಡ್ ರಿಂಗ್ ಹಾಕ್ಕೊಳ್ಳೋ ಅಂಥ ಒಂದು ಅವಕಾಶ ಇದ್ದರೂ ಕೂಡ ಅವರು ಸಿಲ್ವರ್ ರಿಂಗನ್ನೇ ಜಾಸ್ತಿ ಹಾಕೋತಾರೆ. ಯಾಕಂದರೆ ಸಿಲ್ವರ್ ರಿಂಗು ಸಕ್ಸಸ್ನ ಅಟ್ರ್ಯಾಕ್ಟ್ ಮಾಡುತ್ತೆ. For example golden star Ganesh ಅವ್ರ ಕೈಯಲ್ಲಿ ನೋಡಿರ್ತಾರೆ, ಅವ್ರು ಎಷ್ಟೇ ಸಿನಿಮಾಗಳು ಮಾಡಲಿ, ಎಂಥ ಸಿನಿಮಾನೇ ಮಾಡಲಿ, ಅವರ ಕೈಯಲ್ಲಿ ಒಂದು ರಿಂಗ್ ಇದ್ದೇ ಇರುತ್ತೆ, ಅದು ಕೂಡ ಸಿಲ್ವರ್ ರಿಂಗೇ ಇರುತ್ತೆ. ಯಾಕೆ ಅವ್ರಿಗೆ ಗೋಲ್ಡ್ ತೊಗೊಳಕ್ಕಾಗಲ್ವಾ? ತೊಗೊಳಕ್ಕಾಗುತ್ತೆ, ಆದರೂ ಕೂಡ ಅವ್ರು ಸಿಲ್ವರ್ ರಿಂಗನ್ನೇ ಹಾಕಿರ್ತಾರೆ. ಯಾಕಂದರೆ ಅದು ಕೂಡ ಒಂದು ಸಕ್ಸಸ್ನ ಅಟ್ರ್ಯಾಕ್ಟ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಆದಷ್ಟು ನಾನು ಯಾವಾಗಲೂ ಈ ಸಿಲ್ವರ್ ರಿಂಗನ್ನು ಹಾಕೇ ಇರ್ತೀನಿ. ಸೊ ಇದಾಗ ಸಿಲ್ವರ್ ರಿಂಗ್ ಕತೆ ಆಯಿತು. ಇದು ಈ ಥರ ಮಾಡೋದ್ರಿಂದ ಕೂಡ ನಮಗೆ ಆದಷ್ಟು ಒಂದು ವೆಲ್ತ್ ಅನ್ನೋದು ಇರುತ್ತೆ. ಹಾಗೆಯೇ ಇನ್ನೊಂದು ಟಿಪ್ ಏನಪ್ಪ ಅಂತಂದರೆ, ಅಕ್ಕಿ ಹಿಟ್ಟು ಬರುತ್ತಲ್ವ, ಸೊ ಅಕ್ಕಿ ಹಿಟ್ಟಿಗೆ ಒಂದು ಸ್ವಲ್ಪ ಸಕ್ಕರೆ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಎಲ್ಲೆಲ್ಲಿ ಇರುವೆಗಳಿರುತ್ತಲ್ಲ, ಇರುವೆ ಗೂಡುಗಳು, ಅಲ್ಲಿ ಹೋಗ್ಬಿಟ್ಟು ಈ ಒಂದು ಅಕ್ಕಿ ಹಿಟ್ಟು ಮತ್ತು ಸಕ್ಕರೆನ ಹಾಕಿ ಬರೋದ್ರಿಂದ ಕೂಡ ನಮ್ಮ ಸಾಲಗಳೆಲ್ಲನೂ ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಎಲ್ಲೂ ಸಿಗಲಿಲ್ಲ ನಿಮಗೆ, ಎಲ್ಲೂ ಇರುವೆಗಳೇ ಇಲ್ಲ ಅಂತಂದರೆ ಮರ ಇರುತ್ತಲ್ವ, ಸೊ ಮರದ ಬುಡಕ್ಕೆ ಹಾಕ್ಬಿಡಿ, ಖಂಡಿತ ಅಲ್ಲಿ ಇರುವೆಗಳು ಬಂದೇ ಬರುತ್ತೆ, ಅದನ್ನು ತಿಂದೇ ತಿನ್ನುತ್ತೆ. ಸೊ ಅದನ್ನು ತಿನ್ನೋದ್ರಿಂದ ನಮಗೆ ಸಾಲಗಳನ್ನೋದು ಕಡಿಮೆ ಆಗ್ತಾ ಬರುತ್ತೆ. ಹಾಗೆಯೇ ನಮ್ಮ ಮನೆ ಹತ್ರ ಎಲ್ಲನೂ ಸ್ಟ್ರೀಟ್ ಡಾಗ್ಸ್ ಇರುತ್ತೆ, ನಾಯಿಗಳಿರುತ್ತೆ, ಅದಕ್ಕೆ ಯಾರೂ ಊಟ ಹಾಕೋರೇ ಇರೋದಿಲ್ಲ, ಅಲ್ಲಿ ಇಲ್ಲಿ ನೋಡ್ತಾ ಇರುತ್ತೆ. ಮತ್ತು ನಾವೇನು ಮಾಡ್ತೀವಿ ಅಂದರೆ, ನಮ್ಮ ಮನೇಲಿ ಏನಾದರೂ ಮಿಕ್ಕಿದ್ರೆ ತೊಗೊಂಡೋಗೋದಕ್ಕೆ ಹಾಕ್ತೀವಿ. ಆ ಥರ ಎಲ್ಲ ಮಾಡೋಕ್ಕೋಗ್ಬೇಡಿ. ಇನ್ ಕೇಸ್ ಆ ಥರ ಮಾಡ್ತೀರಾ ಅಂತಂದರೆ, ಮನೇಲಿ ಏನಾದರೂ ಅನ್ನ ಮಿಕ್ಕಿರುತ್ತೆ, ಅದನ್ನ ತೊಗೊಂಡೋಗ್ಬಿಟ್ಟು ಹಾಗೆ ನಾಯಿಗೆ ಹಾಕ್ಬಿಡೋದು, ಆ ಥರ ಮಾಡೋ ಬದಲು ಅದನ್ನು ನೀರಲ್ಲಿ ಮಿಕ್ಸ್ ಮಾಡಿ. ಸೊ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ನಾಯಿಗಳಿಗೆ ಹಾಕಿ. ಸೊ ಆವಾಗ ಪರವಾಗಿಲ್ಲ. ಇಲ್ಲ ಅಂತಂದರೆ ಹಾಗೇ ಹಾಕಬಾರ್ದು, ಅದು ಗಂಟ್ಲಿಗೆ ಸಿಕ್ಕಾಕ್ಕೊಳ್ಳುತ್ತೆ ನಾಯಿಗಳಿಗೆ ಅಂತ ಹೇಳ್ಬೋದು, ಅಂತ ಹೇಳ್ತಾರೆ. ಹಾಗಾಗಿ ನೀರನ್ನು ಮಿಕ್ಸ್ ಮಾಡಿನೇ ಹಾಕಿ.
ಸೊ ಅದಕ್ಕಿಂತ ಬೆಸ್ಟ್ ರೆಮಿಡಿ ಏನಂತಂದರೆ ಬಿಸ್ಕೆಟ್. ಸೊ ಬಿಸ್ಕೆಟ್ಸ್ನ ನೀವು ಎಷ್ಟು ನಾಯಿಗಳಿಗೆ ಹಾಕ್ತೀರಲ್ಲ ಅಷ್ಟು ಕೂಡ ನಿಮ್ಗಿರೋಂಥ ಒಂದು ನೆಗೆಟಿವ್ ಎನರ್ಜಿ ಏನಿರುತ್ತೆ, ನಿಮಗೆ ಆ ಒಂದು ಪ್ರಾಬ್ಲಮ್ಸ್ ಎಲ್ಲನೂ ಇರುತ್ತಲ್ವ, ಅದೆಲ್ಲ ಕೂಡ ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ನಾಯಿಗಳಿಗೆ ಅಷ್ಟು ಶಕ್ತಿ ಇದೆ, ಅವು ಹಸ್ಕೊಂಡಿರುತ್ತೆ. ಅದಕ್ಕೆ ನಾವು ಬಿಸ್ಕೆಟ್ ಹಾಕಿದಾಗ ಅದು ಕೂಡ ನಮಗೆ ನಮ್ಮಲ್ಲಿರುವಂಥ ಪ್ರಾಬ್ಲಮ್ಸ್ನೆಲ್ಲನೂ ಕ್ಲಿಯರ್ ಆಗೋದಕ್ಕೆ ಒಂದು ರೀತಿ ಇಂಡೈರೆಕ್ಟಾಗಿ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ನಿಯತ್ತಿನ ಪ್ರಾಣಿ ಅಲ್ವಾ, ಹಾಗಾಗಿ ಇದನ್ನು ಶಾಸ್ತ್ರದಲ್ಲಿ ಕೂಡ ಹೇಳಿದ್ದಾರೆ. ಸೊ ಶ್ವಾನಗಳಿಗೆ ನಾವು ಆದಷ್ಟು ಕೇರ್ ಮಾಡಬೇಕು ಅಂತ ಹೇಳಿಬಿಟ್ಟು, ಅಂದರೆ ಅದಕ್ಕೆ ಊಟ ಹಾಕೋದ್ರಿಂದ ನಮಗಿರೋವಂಥ ದೋಷಗಳು, ಎಸ್ಪೆಷಲಿ ಹೇಳಬೇಕಂದ್ರೆ ದೋಷಗಳು, ಸೊ ನಮಗಿರೋಂಥ ದೋಷಗಳೆಲ್ಲನೂ ಹೋಗುತ್ತೆ ನಾಯಿಗಳಿಗೆ ಬಿಸ್ಕೆಟ್ ಹಾಕೋದ್ರಿಂದ. ಅಸಾಧ್ಯವಾದರೆ ಅಟ್ಲೀಸ್ಟು ಡೈಲಿ ನಿಮ್ಮ ಕೈಲಾಯ್ತಾ ಒಂದು ಬಿಸ್ಕೆಟ್ ಪ್ಯಾಕೆಟ್ ಆದರೂ ತೊಗೊಂಬಂದು ನಾಯಿಗಳಿಗೆ ಹಾಕಿ. ಇಲ್ಲ ಅಂತಂದರೆ ಅಟ್ಲೀಸ್ಟ್ ವಾರಕ್ಕೊಂದ್ಸಲನೋ ತಿಂಗಳಿಗೊಂದ್ಸಲನೋ ಆದರೂ ಆ ಥರ ಮಾಡೋದ್ರಿಂದ ಆ ಒಂದು ನಮಗಿರೋಂಥ ದೋಷಗಳೆಲ್ಲನೂ ಹೋಗುತ್ತೆ. ಆದಷ್ಟು ಅದನ್ನು ಟ್ರೈ ಮಾಡ್ಬೋದು. ಹಾಗೆಯೇ ನೆಕ್ಸ್ಟ್ ಬಂದರೆ ಇನ್ನು ನಮಗೆ ಯಾವ ಥರ ಸಾಲಗಳು, ನಾವು ಸಾಲಗಳೇ ಮಾಡಬಾರ್ದು ಅಂದ್ಕೊಂಡಿರ್ತೀವಿ, ಆದರೂ ಕೂಡ ಹೇಗೋ ನಮಗೆ ಸಾಲಗಳಾಗ್ಬಿಡುತ್ತೆ. ಸಾಲಗಳನ್ನ ಮಾಡಿರ್ತೀವಿ, ಬಟ್ ಅದನ್ನು ವಾಪಸ್ ಕೊಡಬೇಕು ಅಂತಂದಾಗ, ಆದಷ್ಟು ಮಂಗಳವಾರ ಟೈಮಲ್ಲೇ ಕೊಡಿ. ಸೊ ಇದು ನಾನು ತುಂಬ ಸಲ ಹೇಳಿದ್ದೀನಿ, ಇದನ್ನು ಮತ್ತೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಹೊಸದಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ಸ್ ಎಲ್ಲ ಬಂದಿರ್ತಾರೆ, ಅವರು ಕೂಡ ಹೊಸದಾಗಿ ನೋಡ್ತಾ ಇರ್ತಾರೆ, ಹಾಗಾಗಿ ಈ ಒಂದು ಟಿಪ್ಪನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ಮಂಗಳವಾರ ಅಂತೂ ಸಾಕಷ್ಟು ಜನಕ್ಕೆ ಅದು ಹೆಲ್ಪ್ ಆಗಿದೆ. ಅವರು ಯಾವುದು ಈ ಮಂಗಳವಾರ ನಾನು ಹೇಳ್ತಾ ಇದ್ನಲ್ಲ, ಸಾಲಗಳನ್ನೆಲ್ಲ ತೀರಿಸಿ ಆದಷ್ಟು ಮಂಗಳವಾರ ಟೈಮಲ್ಲೇ ನೀವೇನಾದರೂ ಕೊಡಬೇಕು, ಲೋನ್ ಏನಾದರೂ ಮಾಡಿರ್ತೀರ, ಲೋನ್ನ ತೀರ್ಸೋದಾಗಲಿ ಅಥವಾ ಯಾರ ಹತ್ರ ಕೈ ಸಾಲ ತೊಗೊಂಬಂದಿರೋದನ್ನ ಅದನ್ನು ಮಂಗಳವಾರ ಟೈಮಿಗೆ ಕೊಡೋದ್ರಿಂದ ನಮಗಿರೋಂಥ ಸಾಲಗಳೇನಿರುತ್ತೆ ಹೆಂಗೆ ಕ್ಲಿಯರ್ ಆಗತ್ತಂತ ಗೊತ್ತೇ ಆಗೋದಿಲ್ಲ. ಆ್ಯಕ್ಚುಲಿ ಇದೆಲ್ಲನೂ ನಾವು ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೆ ಅಮ್ಮ ಇದನ್ನು ಫಾಲೋ ಮಾಡ್ತಾಯಿದ್ರು. ಅವಾಗ ಫಾಲೋ ಮಾಡ್ತಾ ಇರ್ಬೇಕಾದ್ರೆ ಆವಾಗ ಆವಾಗ ಒಂದೊಂದು ಸಲ ಹೇಳೋರು ನನಗೂ ಕೂಡ. ಅಂದರೆ ಇವಾಗ ಏನಾದರೂ ಸ್ಯಾಲ್ರಿ ಏನಾದರೂ ಬಂತು, ಇವಾಗ ನಮ್ಮಪ್ಪಗೆ ಏನಾದರೂ ಸ್ಯಾಲ್ರಿ ಬಂತು ಅಂದಾಗ ಅದನ್ನು ಯಾರಾದ್ರು ಈಗ ಸಾಲ ಮಾಡಿರ್ತಾರೆ ಅವ್ರಿಗೆ ಕೊಡಬೇಕಲ್ವ. ಸೊ ಅವ್ರಿಗೆ ಕೊಡಬೇಕು ಅಂದಾಗ ಅಮ್ಮ ಅದನ್ನು ಹಾಗೆ ಎತ್ತಿಟ್ಕೊಂಡು ಮಂಗಳವಾರ ಕೊಡೋರು. ಸೊ ಹಾಗೆ ಎತ್ತಿಟ್ಕೊಂಡು ಹಾಗೆ ಎತ್ತಿಟ್ಬಿಟ್ಟು ಮಂಗಳವಾರ ಕೊಡ್ತೀನಿ ಬಿಡಿ ಅಂತ ಹೇಳಿ ಎತ್ತಿಡ್ತಾಯಿದ್ರು. ಆವಾಗ ಕೇಳ್ತಾಯಿದ್ದೆ, ಏನಕ್ಕೆ ಮಂಗಳವಾರನೇ ಕೊಡಬೇಕು ಅಂದಾಗ ಅವಾಗ ಹೇಳ್ತಾಯಿದ್ರು ಅಮ್ಮ, ಈ ಥರ ಮಂಗಳವಾರ ಕೊಟ್ಟರೆ ಹೆಂಗೆ ತೀರುತ್ತೆ ಅಂತ ಗೊತ್ತಾಗೋದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಅದನ್ನು ನಾನು ನನ್ನ ಲೈಫಲ್ಲಿ ಅಳವಡಿಸ್ಕೊಂಡು ಅದನ್ನ ಫಾಲೋ ಮಾಡ್ಕೊಂಡು ಬಂದೆ. ನನಗೂ ಸಾಕಷ್ಟು ಸಲ ಅದು ಅನುಭವ ಆಗಿದೆ. ಈವನ್ ನಮ್ಮ ಸಬ್ಸ್ಕ್ರೈಬರ್ಸ್ಗೂ ತುಂಬ ಜನಕ್ಕೆ ಅದು ಅನುಭವಕ್ಕೆ ಬಂದಿದೆ, ಅನುಭವ ಕೂಡ ಆಗಿದೆ ಅಂತಲೇ ಹೇಳ್ಬೋದು. ಸೊ ಆದಷ್ಟು ಮಂಗಳವಾರ ಯಾರ ಹತ್ರನೂ ಸಾಲ ತೊಗೊಬೇಡಿ, ಯಾರಿಗೂ ಸಾಲ ಕೊಡಲೂಬೇಡಿ, ನೀವು ಯಾರಿಗೂ ಸಾಲ ಕೊಡಬೇಡಿ, ಯಾರ ಹತ್ರ ಈಸ್ಕೋಬೇಡಿ ಮಂಗಳವಾರ. ಆದರೆ ನೀವು ಸಾಲ ಮಾಡಿರ್ತೀರ ಅಲ್ವಾ, ನೀವು ಮಾಡಿರೋಂಥ ಸಾಲನ ವಾಪಸ್ ಕೊಡ್ಬೋದು. ಸೊ ವಾಪಸ್ ಆವತ್ತು ಕೊಡ್ಬೋದು ಮಂಗಳವಾರ. ಕೊಡೋದ್ರಿಂದ ಅದು ಯಾವ ರೀತಿ ಅದು ಕ್ಲಿಯರ್ ಆಗುತ್ತೆ ಅಂತ ಹೇಳೋಕ್ಕೆ ಆಗಲ್ಲ, ಅಷ್ಟು ಬೇಗ ನಮಗೆ ಕ್ಲಿಯರ್ ಆಗುತ್ತೆ. ಅಂದರೆ ಮಂತ್ ಆನ್ ಮಂತ್ ಅದಕ್ಕೆ ಅಡ್ಜಸ್ಟ್ ಆಗುತ್ತೆ. ಅಡ್ಜಸ್ಟ್ ಹಾಕ್ಕೊಂಡು ಅದನ್ನು ನಾವು ಕ್ಲಿಯರ್ ಮಾಡಿರ್ತೀವಿ.
ಸೊ ಹಾಗಾಗಿ ಈ ರೀತಿ ಮಾಡ್ಕೊಳ್ತಾ ಬಂದರೆ ಆದಷ್ಟು ಆ ಸಾಲಗಳನ್ನೋದು ಕ್ಲಿಯರ್ ಆಗ್ತಾ ಹೋಗುತ್ತೆ. ಹಾಗೆಯೇ ಸಾಲಗಳನ್ನ ತೀರಿಸೋದಕ್ಕೆ ಇನ್ನೊಂದು ರೆಮಿಡಿ ಏನಪ್ಪ ಅಂತಂದರೆ ಹನುಮಾನ್ ಚಾಲೀಸನ ಪಠನೆ ಮಾಡೋದು. ಸೊ ನಿಮಗೆ ಟೈಮ್ ಇತ್ತು ಅಂತಂದರೆ ನೀವು 108 ಹನುಮಾನ್ ಚಾಲೀಸ ಇರುತ್ತಲ್ಲ, ಸೊ ಹನುಮಾನ್ ಚಾಲೀಸ್ನ ನೀವು ಪ್ರತಿದಿನ ಅದನ್ನು ನೀವು ಹೇಳ್ತಾ ಹೋಗಬೇಕು 40 ದಿನ. ಸೊ ಕಂಟಿನ್ಯೂಸ್ ಆಗಿ 40 ಡೇಸ್ ಹನುಮಾನ್ ಚಾಲೀಸ್ ಹೇಳೋದ್ರಿಂದ ಕೂಡ ನಮಗಿರೋಂಥ ಪ್ರಾಬ್ಲಮ್ಸ್ ಎಲ್ಲನೂ ಸಾಲ್ವ್ ಆಗುತ್ತೆ. ಇಲ್ಲ ಅಂತಂದರೆ ನೀವು 108 ಬಾರಿ ಹನುಮಾನ್ ಮೂಲ ಮಂತ್ರ ಬರುತ್ತಲ್ವ, ಓಂ ಹನುಮತೆ ನಮಃ ಅಂತ ಹೇಳ್ಬಿಟ್ಟು 108 ಬಾರಿ ಜಪ ಮಾಡಿದ್ರೆ ಅದರಿಂದ ಕೂಡ ನಮಗೆ ನಮ್ಮ ಲೈಫಲ್ಲಿ ಇರೋವಂಥ ಒಂದು ದೋಷಗಳು, ಕಷ್ಟಗಳು ಎಲ್ಲ ಕೂಡ ಹೋಗುತ್ತೆ. ಸೊ ಇದೆಲ್ಲ ಏನಕ್ಕೆ ಹೇಳ್ತೀವಿ ಅಂತಂದರೆ, ನಮಗೇನು ಮಾಡೋಕ್ಕೆ ಕೆಲಸ ಇಲ್ದಿರ ಏನು ಹೇಳೋದಿಲ್ಲ, ನಮಗೇನಾದರೂ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಹಂಗೂ ಅದಕ್ಕೋಸ್ಕರ ಹೇಳ್ತಾ ಇರ್ತೀವಿ ಅಷ್ಟೇ. ಇದನ್ನೆಲ್ಲ ನೀವು ಫಾಲೋ ಮಾಡಲೇಬೇಕಂತ ಏನೂ ಇಲ್ಲ, ನಾನು ಹೇಳೋದೆಲ್ಲ ನೀವು ಫಾಲೋ ಮಾಡಬೇಕಂತನೂ ಏನೂ ಇಲ್ಲ. ಏನೋ ನಮಗೆ ಎಕ್ಸ್ಪೀರಿಯನ್ಸ್ ಆಗಿರೋದನ್ನ ನಾವು ಶೇರ್ ಮಾಡ್ಕೊತೀವಿ, ಅದನ್ನು ತೊಗೊಳ್ಳೋದು ಬಿಡೋದು ಅವ್ರವ್ರಿಗೆ ಬಿಟ್ಟಿದ್ದು. ಸೊ ನಾವು ಯಾರಿಗೂ ಬಲವಂತನೂ ಮಾಡೋಕ್ಕಾಗಲ್ಲ, ನೀವು ಇದನ್ನು ಮಾಡಲೇಬೇಕಂತ ಕೂಡ ಹೇಳೋದಿಲ್ಲ. ಸೊ ಹಾಗಾಗಿ ನಾಳೆ ಗೌರಿ ಹಬ್ಬ ಇದೆ, ಯಾರೆಲ್ಲ ತವ್ರ ಮನೆಗೆ ಹೋಗ್ತೀರಾ ತವ್ರ ಮನೆಗೆ ಹೋಗಿ ಬನ್ನಿ. ಹಾಗೆಯೇ ತುಂಬ ಜನಕ್ಕೆ ಹೋಗೋಂಥ ಅವಕಾಶ ಇರೋದಿಲ್ಲ, ಆದರೂ ಪರವಾಗಿಲ್ಲ. ಎಷ್ಟೋ, ಯಾಕಂದರೆ ನಾನು ಕೂಡ ಎಷ್ಟೋ ವರ್ಷ ಹೋಗೇ ಇರಲಿಲ್ಲ ತವ್ರ ಮನೆಗೆ ಗೌರಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು. ಆಮೇಲೆ ಆಮೇಲೆ ಕಾಲಕ್ರಮೇಣ ಹೋಗ್ತಾ ಇರ್ತೀನಿ, ನೆನ್ಸ್ಕೊಂಡಾಗ ಹೋಗ್ತೀನಿ ಬರ್ತೀನಿ, ಎಲ್ಲನೂ ಇವಾಗ ಆಗ್ತಾಯಿದೆ. ಆದರೆ ಇನ್ನೂ ಕೆಲವರು ಹೆಣ್ಮಕ್ಳಿಗೆ ಇರುತ್ತಲ್ವ, ಗೌರಿ ಹಬ್ಬಕ್ಕೆ ಅಮ್ಮನ ಮನೆಗೆ ಹೋಗಬೇಕು ಬರಬೇಕು ಅಂತ ಹೇಳಿ. ಸೊ ಯಾರಿಗೆಲ್ಲ ಅವಕಾಶ ಇರೋದಿಲ್ಲ, ದಯವಿಟ್ಟು ಕಣ್ಣೀರನ್ನು ಹಾಕಬೇಡಿ ಆವತ್ತಿನ ದಿನ ತವ್ರ ಮನೆನ ನೆನೆಸ್ಕೊಂಡು, ಯಾಕಂದರೆ ಅವ್ರಿಗೂ ಕೂಡ ಅದು ಒಳ್ಳೆಯದಾಗೋದಿಲ್ಲ. ಹಾಗಾಗಿ ಹರಸಿ ಇನ್ನೂ ಆದಷ್ಟು ತವ್ರ ಮನೆ ಚೆನ್ನಾಗಿರಲಿ ಅಂತ ಹೇಳಿ ಎಲ್ಲಿ ನೀವು ಎಲ್ಲಿರ್ತೀರೋ ಅಲ್ಲಿಂದನೇ ಅವ್ರಿಗೆ ಮನಸ್ಫೂರ್ತಿಯಾಗಿ ಹರಸಿ. ಯಾಕಂದರೆ ಈಗಿನ ಕಾಲದಲ್ಲಂತೂ ಕಾಲ ಬದಲಾಗಿದೆ. ಅಣ್ಣ ತಮ್ಮಂದಿರಿದ್ದರೂ ಕೂಡ ಒಂದು ವೇಳೆ ತಾಯಿಗೆ ಒಂದು ಶಕ್ತಿ ಇರೋದಿಲ್ಲ ಹೆಣ್ಮಕ್ಳನ್ನ ಕರೆದು ಮಾಡೋದಕ್ಕೆ, ಇಲ್ಲ ಅಂತಂದರೆ ಆ ಒಂದು ಗಂಡು ಮಕ್ಳು ಏನಿರ್ತಾರಲ್ಲ ಮನೇಲಿ ಅಣ್ಣ ತಮ್ಮಂದರು, ಅವ್ರಿಗೂ ಕೂಡ ಒಂದು ಶಕ್ತಿ ಇಲ್ಲದೆ ಇರ್ಬೋದು ಅಥವಾ ಕರೆಯೋಕ್ಕೆ ಇಷ್ಟ ಇಲ್ಲದೆ ಇರ್ಬೋದು, ಏನೋ ಮನಸ್ತಾಪಗಳಾಗಿರ್ಬೋದು. ಅದನ್ನೆಲ್ಲ ಯಾವುದೋ ಹೆಣ್ಮಕ್ಳು ಮನಸ್ಸಲ್ಲಿ ಇಟ್ಕೊಳ್ತೀರ ಆದಷ್ಟು ತವ್ರ ಮನೆ ಚೆನ್ನಾಗಿರಲಿ ಅಂತ ಹೇಳಿ ಮನಸ್ಫೂರ್ತಿಯಾಗಿ ಗೌರಿ ಹಬ್ಬದ ದಿನ ಹರಸಿ. ಅವ್ರು ಚೆನ್ನಾಗಿದ್ದರೆ ಎಲ್ಲೋ ಒಂದು ಕಡೆ ದೇವ್ರು ನಮ್ಮನ್ನ ಕೂಡ ಚೆನ್ನಾಗಿಟ್ಟಿರ್ತಾರೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಚಿಕ್ಕ ವಯಸ್ಸಲ್ಲಿ ಅಂದರೆ ಇದನ್ನು ನಾನು ಕೂಡ ತುಂಬ ಸಲ ರೂಢಿಸ್ಕೊಂಡಿದ್ದೆ. ಯಾಕಂದರೆ ಒಂದೊಂದು ಟೈಮಲ್ಲಿ ಆವಾಗೆಲ್ಲನೂ ನಾನು ಕೂಡ ಹೋಗ್ತಿರ್ಲಿಲ್ವಲ್ಲ, ಹೋಗ್ತಾ ಇರಬೇಕಾದ್ರೆ ಆವಾಗ ಒನ್ ಟೈಮು ನಾನು ಕೂಡ ಕಣ್ಣೀರು ಹಾಕಿದ್ದುಂಟು.
ಆವಾಗ ನಮ್ಮನೆ ಓನರ್ ಆಂಟಿ ಇರ್ತಾರಲ್ಲ, ಸೊ ಅವರು ಕೂಡ ಬಂದು ಹೇಳೋರು, ಸಮಾಧಾನ ಮಾಡೋರು, ಇಲ್ಲಮ್ಮ ಈ ರೀತಿ ಎಲ್ಲ ಕಣ್ಣೀರು ಹಾಕಬಾರ್ದು, ತವ್ರ ಮನೆಗೆ ಒಳ್ಳೇದಾಗೋದಿಲ್ಲ, ನೀನು ಕಣ್ಣೀರು ಹಾಕಬೇಡ, ಇರೋ ಜಾಗದಲ್ಲೇ ಅವ್ರಿಗೆ ಹರಸು ಅಂತೆಲ್ಲ ಹೇಳೋರು. ಸೊ ಹಂಗಾಗಿ ನಾನು ಅದನ್ನೇ ಫಾಲೋ ಮಾಡ್ಕೊಳ್ತಾ ಬರ್ತಾಯಿದ್ದೀನಿ. ಸೊ ಯಾವುದೇ ಕಾರಣಕ್ಕೂ ತವ್ರ ಮನೆ ಯಾವಾಗಲೂ ಚೆನ್ನಾಗಿರಬೇಕು ಅಂತಲೇ ಹರಸಿ. ಸೊ ಈ ಸಲ ಗೌರಿ ಹಬ್ಬ ಬರ್ತಾ ಇದೆ. ಸೊ ನಾನು ಹೋಗ್ತೀನಾ ಇಲ್ವಾ, ಅಮ್ಮ ಇಲ್ಲಿಗೆ ಬರ್ತಾರಾ? ಯಾಕಂದರೆ ಆಲ್ಮೋಸ್ಟ್ 3 ಇಯರ್ಸ್ ಆಯಿತು. ಸೊ 3 ಇಯರ್ಸಿಂದ ಮಕ್ಕಳು ಇಲ್ಲೇ ಗಣೇಶ, ಅದಕ್ಕಿಂತ ಮುಂಚೆ ಹೋಗ್ತಿದ್ದೆ, ನಾವು ಬಾಡಿಗೆ ಮನೇಲೆಲ್ಲ ಇದ್ವಲ್ಲ. ಸೊ ಆವಾಗ ಸ್ಟಾರ್ಟಿಂಗ್ ಮದುವೆ ಆದಮೇಲೆ ಒಂದು ಸ್ವಲ್ಪ ವರ್ಷ ಹೋಗಿರಲಿಲ್ಲ. ಆದರೂ ಕೂಡ ಒಂದು ವರ್ಷನೋ 2 ವರ್ಷನೋ ಅಷ್ಟೇ ಮಿಸ್ ಆಗಿತ್ತು ನನಗೆ ಮದುವೆ ಆದಮೇಲೆ. ಆಮೇಲೆ ಅಮ್ಮನೇ ಪ್ರತಿ ವರ್ಷವೂ ನಮಗೆ ಒಂದು ವರ್ಷವೂ ಮಿಸ್ ಮಾಡ್ದಿರ ಮನೆಗೆ ಬರೋರು ಕೊಡೋರು ಎಲ್ಲ ಮಾಡ್ತಿದ್ರು. ನಾವು ಈಗ ಅಲ್ಲಿಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಅಮ್ಮನ ಮನೆಗೆ ಹೋಗ್ತಿದ್ವಿ, ಬರ್ತಾಯಿದ್ವಿ. ಆ ಗೌರಿ ಹಬ್ಬಕ್ಕೆ ಹೋಗೋದು ಬರೋದು ಎಲ್ಲನೂ ಮಾಡ್ತಾಯಿದ್ವಿ. ಈಗ ಈ ಮನೆಗೆ ಬಂದಮೇಲೆ 3 ವರ್ಷದಿಂದ ಹೋಗೋಕ್ಕಾಗಿರಲಿಲ್ಲ. ಮಕ್ಕಳು ಇಲ್ಲೇ ಗಣೇಶನ ಕೂರಿಸೋರು, ಅವ್ರನ್ನ ಬಿಟ್ಟು ನನಗೂ ಹೋಗೋಕ್ಕಾಗ್ತಿರ್ಲಿಲ್ಲ. ಅವ್ರಿಗೇನೇನು ಬೇಕೋ ಪ್ರಸಾದಕ್ಕೆಲ್ಲ ನಾನು ರೆಡಿ ಮಾಡಿಕೊಡ್ತಾಯಿದ್ದೆ, ಹಾಗಾಗಿ ಹೋಗೋಕ್ಕಾಗ್ತಿರ್ಲಿಲ್ಲ. ಈ ವರ್ಷ ಮಕ್ಕಳು 10th ಅಲ್ವಾ, ಹಾಗಾಗಿ ಗಣೇಶ ಕೂರಿಸೋದಕ್ಕೆ ನಾವು ಕೂಡ ಏನೂ ಪರ್ಮಿಷನ್ ಕೊಟ್ಟಿಲ್ಲ, ಬೇಡ ಅದಕ್ಕೆಲ್ಲ ನಾವು ಮತ್ತು ಕಲೆಕ್ಷನ್ಗೆಲ್ಲ ಹೋಗಬೇಕು ಅಂತೆಲ್ಲ ಹೇಳಿ ಈ ವರ್ಷ ಬಿಟ್ಟಿಲ್ಲ. ಹಾಗಾಗಿ ಮಕ್ಕಳು ಕೂಡ ಈ ವರ್ಷ ಗಣೇಶನ ಇಡ್ತಾ ಇಲ್ಲ. ಹಾಗೆ ನಮಗೂ ಕೂಡ ಆ್ಯಕ್ಚುಲಿ ಫಸ್ಟು ಅಮ್ಮ ಕರೆದ್ರು ಗೌರಿ ಹಬ್ಬಕ್ಕೆ ಬನ್ನಿ ಅಂತ ಹೇಳ್ಬಿಟ್ಟು, ಬಟ್ ಇನ್ನೇನು ಹೋಗಬೇಕು ಅಂತ ಅಂದ್ಕೊಂಡ್ವಿ, ಆದರೆ ಹೋಗೋಕ್ಕಾಗ್ತಾಯಿಲ್ಲ. ಏನಕ್ಕೆ ಅಂತಂದರೆ ಹೀಗೆ ಒಂದು ಸ್ವಲ್ಪ ಒಂದು ಫಂಕ್ಷನ್ ಇದೆ, ಸೊ ಫಂಕ್ಷನ್ಗೆ ಹೋಗಬೇಕಾಗಿದೆ. ಹಾಗಾಗಿ ಏನು ಫಂಕ್ಷನು ಯಾವುದು ಏನು ಅಂತೆಲ್ಲನೂ ನಾನು ಬರೋ ವೀಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ಸೊ ಅಮ್ಮ ಕೂಡ ಫಂಕ್ಷನ್ಗೆ ಬರ್ತಾ ಇದ್ದಾರೆ, ಅಲ್ಲಿ ಕೂಡ ಅಲ್ಲೇ ಮೀಟ್ ಆಗ್ತೀವಿ. ಸೊ ಅದೇ ಫಂಕ್ಷನಲ್ಲಿ ನೋಡೋಣ, ಆದರೆ ನಾನು ವೀಡಿಯೋ ಶೇರ್ ಮಾಡ್ತೀನಿ ನಿಮಗೆ. ಸೊ ಆ ಫಂಕ್ಷನ್ಗೆ ಹೋಗಿರೋದನ್ನೆಲ್ಲ ಅದು ವ್ಲಾಗ್ಸ್ನ ಶೇರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿ ಹಬ್ಬನ ಸೆಲೆಬ್ರೇಟ್ ಮಾಡಿ, ಗೌರಿ ಗಣೇಶ ಹಬ್ಬನ ಸೆಲೆಬ್ರೇಟ್ ಮಾಡಿ. ಸೊ ಯಾರಿಗೆಲ್ಲ ಸೆಲೆಬ್ರೇಟ್ ಮಾಡೋಕ್ಕಾಗಲ್ಲ ಪರವಾಗಿಲ್ಲ, ದೇವ್ರ ಮುಂದೆ ಒಂದು ದೀಪ ಹಚ್ಬಿಟ್ಟು ನಮ್ಮ ಮನಸ್ಫೂರ್ತಿಯಾಗಿ ಕೇಳ್ಕೊಳ್ಳಿ. ಓಕೆ, ಈ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದೊಳ್ಳೆ ವೀಡಿಯೋ ಜೊತೆಗೆ. Till then take care, bye bye.
Sirsi Shri Marikamba ಜ್ಯೋತಿಷ್ಯ ಕೇಂದ್ರ, ಪಂಡಿತ್ ಮಂಜುನಾಥ್ ಭಟ್. ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಶತಸಿದ್ಧ. ನಿಮ್ಮ ಯಾವುದೇ ಬಗೆಹರಿಯದ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ಶಿರಸಿ ಮಾರಿಕಾಂಬಾ ದೇವಿಯಿಂದ ಪರಿಹಾರ ತಿಳಿಸುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಧನವಂತರಿ ಮನೆತನದ ಇವರು ಮಾನವನ ಹಿತಕ್ಕಾಗಿ ಜ್ಯೋತಿಷ್ಯ ಶಾಸ್ತ್ರವನ್ನು ಅಧ್ಯಯನ ಮಾಡಿ ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಮಾಡುತ್ತಾರೆ. ಇವರು ಕೇರಳದ ಅಷ್ಟಮಂಗಳ ಪ್ರಶ್ನೆ, ಆರೂಢ ಪ್ರಶ್ನೆ, ದೈವ ಪ್ರಶ್ನೆ, ಕವಡೆ ಪ್ರಶ್ನೆ ಹಾಗೂ ಮುಖಲಕ್ಷಣ ಜಾತಕ ನೋಡಿ ನಿಮ್ಮ ಮುಂದಿನ ಭವಿಷ್ಯವನ್ನು ಫೋನಿನ ಮೂಲಕ ತಿಳಿಸುತ್ತಾರೆ. ಹಣಕಾಸು ಸಮಸ್ಯೆ, ಸಾಲಬಾಧೆ, ಶತ್ರುಕಾಟ, ಮದುವೆಯಲ್ಲಿ ವಿಳಂಬ, ಗಂಡ ಹೆಂಡತಿ ಕಲಹ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಸ್ತ್ರೀ ಪುರುಷ ವಶೀಕರಣ, ಧನ ವಶೀಕರಣ, ಜನ ವಶೀಕರಣ, ವ್ಯಾಪಾರ ಹಾಗೂ ಇನ್ನಿತರ ಯಾವುದೇ ಘೋರ ಗುಪ್ತ ನಿಗೂಢ ಸಮಸ್ಯೆಗಳಿಗೆ ಕೇರಳದ ನಾಗಬ್ರಹ್ಮಿಣಿ ವಿದ್ಯೆಯಿಂದ ಕುಟ್ಟಿ ಚಾತನ್ ಸರ್ವಭಿಷ್ಟ ಪೂಜಾ ಶಕ್ತಿಯಿಂದ 3 ದಿನದಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ಇಂದೇ ಕರೆ ಮಾಡಿ ಪಂಡಿತ್ ಮಂಜುನಾಥ್ ಭಟ್. ಮೊಬೈಲ್ ಸಂಖ್ಯೆ 9611796355.